Who is Kalladka Prabhakar Bhat? Is he above the law? ಏನು ಸಂವಿಧಾನಕ್ಕಿಂತ ದೊಡ್ಡವರಾಗ್ಬಿಟ್ರೇನ್ರಿ ಇವರೆಲ್ಲರೂ? ಹ್ಞೂ ಮಾಡಲಿ ನೋಡೋಣ. ಕೋರ್ಟ್ ಪರ್ಮಿಷನ್ ಕೊಟ್ಟರೆ ಮಾಡಲಿ, ಬೇಡ ಅಂತ ಇಲ್ಲ. ವಿತೌಟ್ ಪರ್ಮಿಷನ್ ಮಾಡೋಕೆ ಹೋದರೆ ನಾವೇನು ಸರ್ಕಾರದವ್ರು ಏನು ಕತೆ ಕಾಯ್ಕೊಂಡಿದ್ದೀವ? ಹ್ಞೂ ಇವೆಲ್ಲ ಪ್ರ ಈ ಇಂಥ ಪ್ರಚೋದನೆಕಾರಿ ಹೇಳಿಕೆಗಳನ್ನು ಕೊಡೋದು ಬಿಟ್ಟು ಕಾನೂನು ಪಾಲನೆ ಮಾಡಿದ್ರೆ ಒಳ್ಳೆಯದು ಎಲ್ಲರಿಗೂ, ಅವರಿಗೆ, ಅವ್ರ ಸಂಸ್ಥೆಗಳಿಗೆ. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ದಂಗೆ ಮಾತಾಡೋಕ್ಕಾಗಲ್ಲ. ಶಾಖೆಗಳಲ್ಲಿ ಮಾತಾಡ್ದಂಗೆ ಪಬ್ಲಿಕ್ನಲ್ಲಿ ಮಾತಾಡಿದ್ರೆ ಕಾನೂನು ಪ್ರಕಾರ ಕ್ರಮ ತಗೋತೀವಿ. ಕಲ್ಲಡ್ಕ ಪ್ರಭಾಕರ್ ಇರ್ಬೋದು, ಅವ್ರ ಅಪ್ಪ ಇರ್ಬೋದು.
ಆರ್ ಎಸ್ ಎಸ್ ಮೇಲಿನ ನಿರ್ಬಂಧ ನ್ಯಾಯಸಮ್ಮತ ಅಲ್ಲ ಅಂತ ಬೊಮ್ಮಾಯಿ ಹೇಳಿದ್ದಾರೆ.
ಬೊಮ್ಮಾಯಿ ಸಾಹೇಬರಿಗೆ ಕಾನೂನಿನ ಅರಿವು ಸಂಪೂರ್ಣವಾಗಿದೆ. ಎಲ್ಲೂ ಕೂಡ ನಾನು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಹೇಳೇ ಇಲ್ಲ. ಅದು ರಿಜಿಸ್ಟರೇ ಆಗಿಲ್ಲ ಅಂದರೆ ಬ್ಯಾನ್ ಹೆಂಗೆ ಮಾಡ್ತೀರಾ? ಹಾಂ, ಆಮೇಲೆ ಎಸ್ ಆರ್ ಬೊಮ್ಮಾಯಿ ಅವರ ಜಜ್ಮೆಂಟ್ ಓದ್ಬಿಡಿ. ಎಸ್ ಆರ್ ಬೊಮ್ಮಾಯಿ ಏನು ಒಂದು ಮಹತ್ವದ ತೀರ್ಪು ಇಡೀ ದೇಶಕ್ಕೆ ಬಂದಿದೆ. ಆ ಜಡ್ಜ್ಮೆಂಟ್ನಲ್ಲಿ ಸಂವಿಧಾನದ ಬಗ್ಗೆ ಮತ್ತು ಜಾತ್ಯತೀತ ತತ್ವದ ಬಗ್ಗೆ ಏನಿದೆ ಅಂತ ಬೊಮ್ಮಾಯಿ ಸಾಹೇಬರು ಓದ್ಬಿಟ್ರೆ ಕರೆಕ್ಟಾಗಿ ಬಿ ಜೆ ಪಿ ಬಿಟ್ಟು ಬಂದ್ಬಿಡ್ತಾರೆ. He is a is a very learned man Bommai ಸಾಹೇಬರು. ಅವರಿಗೆಲ್ಲನೂ ಅರಿವಿದೆ. ಪಾಪ ಏನು ಮಾಡೋದು, ಪಾರ್ಟಿ ಚೌಕಟ್ಟಿನಲ್ಲಿ ಇರಬೇಕು ಅಂದ್ಬಿಟ್ಟು ಆರ್ ಎಸ್ ಎಸ್ಸಿಗೆ ನಮಗೆ ಬೈಯೋದು ಅನಿವಾರ್ಯ, ಆರ್ ಎಸ್ ಎಸ್ಸಿಗೆ ಸಮರ್ಥನೆ ಮಾಡ್ಕೊಳೋದು ನಮಗೆ ಬೈಯೋದು ಅನಿವಾರ್ಯತೆ ಇದೆ ಅಷ್ಟೇ. ಬಟ್ ಎಸ್ ಆರ್ ಬೊಮ್ಮಾಯಿ ಅವ್ರ ಜಜ್ಮೆಂಟ್ ಓದ್ಬಿಟ್ರೆ ಅವರೇ ಬಿ ಜೆ ಪಿ ಬಿಟ್ಟು ಬರ್ತಾರೆ.
ಅನಿವಾರ್ಯತೆಯಿಂದ ಬಿಜೆಪಿಯಲ್ಲಿ ಇದ್ದಾರೆ ಸರ್ ಈಗ ಬೊಮ್ಮಾಯಿ ಅವರು.
ಇರ್ಬೋದು, ಯಾಕಂದ್ರೆ ನಾನು ಹೇಳಿಲ್ವಾ, ಈಗ ವೇ ಅವರು ಏನು ಈ ಎಕನಾಮಿಕ್ಸ್ ಬಗ್ಗೆ ಇರ್ಬೋದು, ಇರಿಗೇಷನ್ ಬಗ್ಗೆ ಇರ್ಬೋದು, ನಿಮ್ಮ ಫೆಡ್ರಲ್ ಸ್ಟ್ರಕ್ಚರ್ ಬಗ್ಗೆ ಇರ್ಬೋದು, ಭಾಳ ಚೆನ್ನಾಗಿ ಮಾತಾಡ್ತಾರೆ. ಸದನದಲ್ಲಿ ನೋಡಿದ್ದೀವಲ್ಲ. ಆದರೆ ದುರ್ದೈವ ಏನಪ್ಪ ಅಂದರೆ ಅವರ ಹಿರಿಯರ ಏನು ಹೋರಾಟ ಇತ್ತು ಎಸ್ ಆರ್ ಬೊಮ್ಮಾಯಿ ಸಾಹೇಬ್ರದ್ದು, ಸುಪ್ರೀಂ ಕೋರ್ಟ್ ತನಕ ಹೋಗಿತ್ತು. ಆ ಜಜ್ಮೆಂಟ್ಗಳನ್ನು ನೀವು ನೋಡ ಓದ್ಬಿಟ್ರೆ ಆವಾಗ ಸಂವಿಧಾನ, ಸಂವಿಧಾನದ ಮೌಲ್ಯ, ಜಾತ್ಯತೀತ ಹೇಗೆ ನಮ್ಮ ಸಮಾಜದಲ್ಲಿ ಇದೆ ಅಂದ್ಬಿಟ್ಟು ಭಾಳ ಚೆನ್ನಾಗಿ ಉಲ್ಲೇಖಿಸಿದ್ದಾರೆ.
ಕಲಬುರಗಿ ಅಧಪತನಕ್ಕೆ ಮಲ್ಲಿಕಾರ್ಜುನ್ ಕೊಡುಗೆನೆ ಹೆಚ್ಚಿದೆಯಲ್ವಾ ಅಂತ.
ಯಾರ್ದು?
ಕಲಬುರಗಿ ಅಧಪತನಕ್ಕೆ ಕಲ್ ಕಲಬುರಗಿ ಅಧಪತನ ಸುನೀಲ್ ಸುನೀಲ್ ಕುಮಾರ್ ಹೇಳಿದ್ದಾರೆ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೊಡುಗೆ ಹೆಚ್ಚಿದೆಯಲ್ವಾ?
ಯಾವ ಪತ್ರ? ಅದು ಯಾವ ನೋಡಿ, ಡೇ ಡೇಟಾ ಏನಿದೆ ನೋಡಿ. ಇವರಿಗೆ ಸುನಿಲ್ ಕುಮಾರ್ ಇರ್ಬೋದು, ಬಿ ಜೆ ಪಿ ಅವರು ಇರ್ಬೋದು, ಇವರೆಲ್ಲರೂ ಏನು ಕಲಬುರ್ಗಿ ನೋಡಿದಾರಾ?
ಆಮೇಲೆ ಅದು ಆದಾಯ ಪತನ, ಇದು ಡೇಟಾ ಯಾವುದು ಡೇಟಾ ಅದು ಇನ್ನೂ ವೆರಿಫೈ ಮಾಡಿದಾರ ಅವರು? Yes, we are the most ba one of the most backward regions in India. ಅದಕ್ಕೆ ಹಿಸ್ಟಾರಿಕಲ್ ರೀಸನ್ಸ್ ಇದೆ. ವಿದರ್ಭ ಇರ್ಬೋದು, ಪಾರ್ಟ್ಸ್ ಆಫ್ ತೆಲಂಗಾಣ ಇರ್ಬೋದು, ನಮ್ಮ ಕಲ್ಬ ಕಲ್ಯಾಣ ಕರ್ನಾಟಕ ಇರ್ಬೋದು. ಅದಕ್ಕೆ ತಾನೇ Article three seventy one J ಬಂದಿದ್ದು. ಇವ್ರಿಗೆ ಸ್ವಲ್ಪನ ಕಾಮನ್ ಸೆನ್ಸ್ ಇದೆಯಾ ಬಿ ಜೆ ಪಿ ಅವರಿಗೆ? Why we have got Article three seventy one J? ಯಾಕೆ ನಮಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಗ್ತಾ ಇದೆ, ಯಾಕೆ ಶಿಕ್ಷಣದಲ್ಲಿ ಮೀಸಲಾತಿ ಸಿಗ್ತಾ ಇದೆ, ಹೆಚ್ಚು ಅನುದಾನ ಸಿಗ್ತಾ ಇದೆ ಅಂದರೆ because ನಮ್ಮ ಎಂಟೈರ್ ಎಕನಾಮಿಕ್ ಡೆವಲಪ್ಮೆಂಟ್ ಏನಿದೆ, ಹಿಸ್ಟಾರಿಕಲ್ ಬ್ಯಾಕ್ವರ್ಡ್ನೆಸ್ ಏನಿದೆ, ಅದನ್ನ ಗಮನಿಸ್ಬಿಟ್ಟು ಸಂವಿಧಾನದಲ್ಲಿ ತಿದ್ದುಪಡಿ ತಂದು ಬಂದಿರೋದು Article three seventy one A B C D E F G H ಇದು ಜೆ ತನಕ ಬಂದಿದೆ. ಈಗ ಏನಾದರೂ ಇವರಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ ಮಾತಾಡಬೇಕಾದ್ರೆ ಇವರಿಗೆ? ಇದೇ Article three seventy one J B J ಪಿಯವರು ತಿರಸ್ಕಾರ ಮಾಡಿದ್ರು. ಎಲ್ ಕೆ ಅಡ್ವಾಣಿಯವರ ಒಂದು ಪತ್ರ ಇದೆ, ಏನಾದರೂ Article three seventy one J ನಾವು ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಬಿಟ್ರೆ ಸಿವಿಲ್ ವಾರ್ ಆಗ್ಬಿಡುತ್ತೆ, ಬೆಂಗಾಲ್ದವರು ಕೇಳ್ತಾ ಇದ್ದಾರೆ, ಮಹಾರಾಷ್ಟ್ರದವ್ರು ಹೆಚ್ಚು ಕೇಳ್ತಾ ಇದ್ದಾರೆ, ಬೇರೆ ಬೇರೆ ಎಲ್ಲಿ ಪ್ರಾದೇಶಿಕ ಅಸಮಾನತೆ ಇದೆ ಅವರೆಲ್ಲರೂ ಕೇಳ್ತಾ ಇದ್ದಾರೆ, ಇದು ಕೊಟ್ಬಿಟ್ರೆ ಸರಿಯಾಗ ಇದು ಸರಿಯಲ್ಲ ಅಂದ್ಬಿಟ್ಟು ತಿರಸ್ಕಾರ ಮಾಡಿ ಕಳಿಸಿದ್ರು ಎಸ್ ಎಂ ಕೃಷ್ಣ ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ದಾಗ. ಅದೇ three seventy one J Kharge ಸಾಹೇಬರು, ಧರಮ್ ಸಿಂಗ್ ಸಾಹೇಬ್ರ ಒಂದು ಹೋರಾಟದಿಂದ ಪಾರ್ಲಿಮೆಂಟಲ್ಲಿ ಪಾಸ್ ಆಗಿರೋದು. ಇವ್ರಿಗೇನಾದರೂ ಸ್ವಲ್ಪ ಅದ್ರ ಬಗ್ಗೆ ಇತಿಹಾಸ ಗೊತ್ತಿದೆಯಾ? Because we are historically backward, ಅದಕ್ಕೆ ಎಕನಾಮಿಕಲಿ ಬ್ಯಾಕ್ವರ್ಡ್. ನಿಮಗೆಲ್ಲ ಇದು ಬೇರೆ ಬೇರೆ ಸಂಸ್ಥಾನಗಳಿದ್ರಪ್ಪ, ನಮ್ಮ ಕಡೆ ಇರಲಿಲ್ಲ. ಇವ್ರಿಗೆ ಏನಾದರೂ ಅದ್ರ ಬಗ್ಗೆ ಅರಿವು ಇದ್ದರೆ, ಚರ್ಚೆಗೆ ಬರೋಕ್ಕೆ ರೆಡಿ ಇದ್ದರೆ we are ready to discuss. ಹೇಗಿತ್ತು ಏನಿತ್ತು? ರೈಲ್ವೆ ಡಿವಿಷನ್ ಮಾಡಿಸಿದ್ರಲ್ಲಪ್ಪ ಖರ್ಗೆ ಸಾಹೇಬರು, ಯಾಕೆ ಕ್ಯಾನ್ಸಲ್ ಮಾಡಿದ್ರಿ ನಿಮ್ಮ ಬಿ ಜೆ ಪಿದವರು? ಹಾಂ, triple I T Rai I I T Raichur ಬೇಡಿಕೆ ಇದೆ, ಯಾಕೆ ಕೊಡಿಸ್ತಾ ಇಲ್ಲ ನೀವು? ರೈಲ್ ವೀಲ್ ಫ್ಯಾಕ್ಟ್ರಿ ಒಂದು ಯಾದಗಿರಿನಲ್ಲಿ ಖರ್ಗೆ ಸಾಹೇಬರು ಹಾಕಿದ್ರು, ಅದರದ್ದು ಪ್ರೊಡಕ್ಷನ್ ಯಾಕೆ ಕಮ್ಮಿ ಮಾಡಿದ್ರಿ? ಫಾರ್ಮಾ ಕಂಪನಿಗಳು ಇವತ್ತು ಕಡೇಚೂರು ಇಂಡಸ್ಟ್ರಿಯಲ್ ಏರಿಯಾ ಕಡೆ ಮುಖ ಮಾಡ್ತಾ ಇದೆ ಅಂದರೆ ಅದಕ್ಕೆ ಖರ್ಗೆ ಸಾಹೇಬ್ರ ಕಾರಣ. ನಿಮ್ಮ ಕೊಡುಗೆ ಏನಿದೆ ಅದಕ್ಕೆ? ತ್ರೀ ಸೆವೆಂಟಿ ಒನ್ ತಿರಸ್ಕಾರ ಮಾಡಿದ್ರಿ, ಅದಕ್ಕೆ ಅನುದಾನ ತಿರಸ್ಕಾರ ಮಾಡಿದ್ರಿ. ನಮಗೇನು ಉದ್ಯೋಗದಲ್ಲಿ ಮೀಸಲಾತಿ ಬರಬೇಕು, ದಿನ ನಮ್ಮ ಹುಡುಗರು ಕೋರ್ಟ್ ಎಲ್ದಾಡ್ತಾ ಇದ್ದಾರೆ. ಯಾಕಂದರೆ ನಿಮ್ಮಂಥ ಶಾಸಕರೆಲ್ಲರೂ ಅದಕ್ಕೆ ಅಡ್ಡಿಪಡಿಸ್ತಾ ಇದ್ದೀರ ಕಾನೂನು ತೊಡಕನ್ನ ತಂದು. ಇದ್ರ ಬಗ್ಗೆ ಚರ್ಚೆ ಮಾಡೋಂಗಿದ್ರೆ ಬನ್ನಿ, ಹೋಗಿ ನೋಡ್ಕೊಂಡು ಬನ್ನಿ. ಈಗ ಸೆಂಟ್ರಲ್ ಯೂನಿವರ್ಸಿಟಿ ಮಾಡಿಸಿದ್ಯಾರಪ್ಪ? ಇವರ ಬಿ ಜೆ ಪಿಯವರ? ಖರ್ಗೆ ಸಾಹೇಬರು ಮಾಡಿಸಿದ್ದು. ಇವಾಗ ಏನು ಮಾಡ್ತಿದ್ದೀರಾ ಅದು ಸೆಂಟ್ರಲ್ ಯೂನಿವರ್ಸಿಟಿ? ನಮ್ಮ ಭಾಗ ಹಿಂದುಳಿದ ಭಾಗ ಇದೆ, ಅಲ್ಲಿ ಎಲ್ಲ ಜ ಭಾಗದ ಜನರು ಬಂದು ಅಲ್ಲಿ ಓದಕ್ಕೆ ಮಾಡಂದ್ರೆ ಅದು ಆರ್ ಎಸ್ ಎಸ್ ಶಾಖ ಮಾಡಿಟ್ಟಿದ್ದೀರಲ್ರಿ, ನಾಚಿಕೆ ಬರಲ್ವಾ ನಿಮಗೆ ಮಾತಾಡೋಕ್ಕೆ?